ಇವತ್ತು May 2025 ಈ ಮಂತ್ ಅಲ್ಲಿ ನಡೆದಿರೋಂಥ Current Affairs ನೋಡೋಣ. ಸೊ ಎಲ್ಲ ಆಲ್ರೆಡಿ ಮ್ಯಾಗಝಿನ್ಸ್ಗಳು ಅವು ಇವು ಎಲ್ಲ ನೋಡಿರ್ತೀರಾ. ಸೊ ಹೊಸ ವಿಶೇಷ ಅಂತಂದ್ರೆ Spardha Chiguru Book House ಕೂಡ ಲಾಂಚ್ ಆಗಿದೆ. ಸ್ಕ್ರೀನ್ ಮೇಲೆ ನಿಮಗೆ ಕಾಣಿಸ್ತಾ ಇದೆ. ಸೊ ಇಷ್ಟು ಬುಕ್ಗಳ ಜೊತೆಗೆ ಇನ್ನೂ ಸಾಕಷ್ಟು ಬುಕ್ಗಳು ಸಿಗುತ್ತೆ. ಸೊ ಕೆಲವು ಬುಕ್ಸ್ ನ ಮಾತ್ರ ಹಾಕಿದೀವಿ. ಸೊ ಶುರು ಮಾಡೋಣ. ಸೊ May 2025ರ Current Affairs. So 18ನೇ IPL champion ಯಾರು? ನಮ್ಮ RCB champion ಆದ್ರು ಗೊತ್ತಿದೆ. ಮೊನ್ನೆಲ್ಲ ಸಾಕಷ್ಟು ನ್ಯೂಸ್ ಆಗಿದ್ದು ಪ್ರತಿಯೊಬ್ಬರಿಗೂ ಗೊತ್ತಾಗಿದೆ. ಸೊ ರನ್ನರ್ ಅಪ್ ಆಗಿದ್ದು ಕಿಂಗ್ಸ್ 11 ಪಂಜಾಬ್. ಇಲ್ಲಿ ಆರೆಂಜ್ ಕ್ಯಾಪ್ ಪಡ್ಕೊಂಡವರು, ಅತಿ ಹೆಚ್ಚು ರನ್ ಹೊಡೆದವರು ಆರೆಂಜ್ ಕ್ಯಾಪ್ ಕೊಡ್ತಾರೆ. ಸೊ ಸಾಯಿ ಸುದರ್ಶನ್ ಅವರಿಗೆ ಕೊಟ್ರು. ಇನ್ನ ಪರ್ಪಲ್ ಕ್ಯಾಪ್ ನಮ್ಮ ಪ್ರಸಿದ್ಧ ಕೃಷ್ಣ ಅವರಿಗೆ ಕೊಟ್ಟಿದ್ದಾರೆ, ಅತಿ ಹೆಚ್ಚು ವಿಕೆಟ್ ತಗೊಂಡಿರೋದಕ್ಕೆ. ಇನ್ನ ಮ್ಯಾನ್ ಆಫ್ the match ಬಂದ್ಬಿಟ್ಟು ಕೃಣಾಲ್ ಪಾಂಡ್ಯ ಅವರಿಗೆ ಕೊಟ್ರು. ಇನ್ನು ಮ್ಯಾನ್ ಆಫ್ the series, ಸರಣಿ ಶ್ರೇಷ್ಠ ಬಂದ್ಬಿಟ್ಟು ಸೂರ್ಯಕುಮಾರ್ ಯಾದವ್ ಅವರಿಗೆ ಕೊಟ್ಟಿದ್ದಾರೆ. ವೆರಿ ಇಂಪಾರ್ಟೆಂಟ್, ಕೇಳಬಹುದು. ಇನ್ನ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ಪಡೆದ Heart Lamp, very very important, 100% ಕೇಳೋ ಸಾಧ್ಯತೆ ಇದೆ. ನಮ್ಮ ಕನ್ನಡದ ಕೃತಿಗೆ ಇಂಟರ್ನ್ಯಾಷನಲ್ ಬೂಕರ್ ಅವಾರ್ಡ್ ಬಂದಿದೆ. ಸೊ ಅದರ ಮೂಲ ಕೃತಿ ಯಾವ್ದಪ್ಪ ಅಂದ್ರೆ ಎದೆಯ ಹಣತೆ ಅಂತ ಅಂದ್ಬಿಟ್ಟು, ಅದನ್ನ ಬರೆದಿದ್ದು ನಮ್ಮ ಕನ್ನಡತಿ ಭಾನು ಮುಷ್ತಾಕ್ ಅವರು. ಇಬ್ರು ಕೂಡ ಕನ್ನಡದವರೇ, ಆಯ್ತಾ? ಟ್ರಾನ್ಸ್ಲೇಟ್ ಮಾಡಿದವರು ಕೂಡ ಕನ್ನಡದವರೇ, ದೀಪಾ ಬಸ್ತಿ ಕೂಡ ಕನ್ನಡದವರೇ. ಸೊ ಇದು ಹಾರ್ಟ್ ಲ್ಯಾಂಪ್ ಅಂತ ಅಂದ್ಬಿಟ್ಟು ಎದೆಯ ಹಣತೆ ಪುಸ್ತಕನ ಹಾರ್ಟ್ ಲ್ಯಾಂಪ್, ಅದು ಆ ಪುಸ್ತಕಕ್ಕೆ ಬೂಕರ್ ಪ್ರಶಸ್ತಿ ಸಿಕ್ಕಿದೆ. ಮೂಲ ಕೃತಿ ಎದೆಯ ಹಣತೆ. ಸೊ ಲೇಖಕಿ ಬಂದ್ಬಿಟ್ಟು ಭಾನು ಮುಷ್ತಾಕ್, ಅದನ್ನ ಅನುವಾದ ಮಾಡಿದವರು ದೀಪಾ ಬಸ್ತಿ. ವೆರಿ ವೆರಿ ಇಂಪಾರ್ಟೆಂಟ್, ಏನ್ ಬೇಕಾದ್ರೂ ಕೇಳ್ಬೋದು ನೋಡಿ. ಆಮೇಲೆ ನಮ್ಮ ಬುಕ್ ಹೌಸ್ ಅಲ್ಲಿ ಸಿಗೋಂಥವು ಕೆಲವು ಬುಕ್ಸ್ ಮಾತ್ರ ಹಾಕಿದೀವಿ, ಎಲ್ಲ ಬುಕ್ಸ್ ಸಿಗುತ್ತೆ. ಸೊ ಬಹಳ ಕಡಿಮೆ ರೇಟ್ ಅಲ್ಲಿ, ಯಾವುದೇ ಡೆಲಿವರಿ ಚಾರ್ಜಸ್ ಇಲ್ಲ. ಅದೇನ್ ಪ್ರೈಸ್ ತೋರಿಸ್ತಿದೀವಿ ಅಷ್ಟು ನೀವು ಆ ಪ್ರೊಸೀಜರ್ ಫಾಲೋ ಮಾಡಿದ್ರೆ ನಿಮಗೆ ಡೈರೆಕ್ಟ್ ಆಗಿ ನಿಮ್ಮ ಮನೆ ಬಾಗಿಲಿಗೆ ವಿತ್ ಅಕ್ನಾಲಜ್ಮೆಂಟ್, ಪೋಸ್ಟಲ್ ಪ್ರತಿಯೊಂದು ಡೀಟೇಲ್ಸ್ ಕೂಡ ನಿಮ್ಮ ವಾಟ್ಸ್ಆಪ್ ಅಲ್ಲಿ ಅಪ್ಡೇಟ್ ಸಿಗುತ್ತೆ. ಸೊ ಇರ್ಲಿ, ನೆಕ್ಸ್ಟ್. ರಾಮ್ಸಾರ್ ತಾಣಗಳ ಪಟ್ಟಿಗೆ ಸೇರ್ಪಡೆಯಾದ ರಾಜಸ್ಥಾನದ ಫಲೋಡಿಯೋ ಕಿಚನ್ ಮತ್ತೆ ಉದಯಪುರದ ಮೆನಾರ್. Very very important. So ಫಲೋಡಿಯೋ ಕಿಚನ್ ಮತ್ತೆ ಉದಯಪುರದ ಮೆನಾರ್ ಇವು ರಾಮ್ಸಾರ್ ತಾಣಗಳ ಪಟ್ಟಿಗೆ ಸೇರ್ಪಡೆಯಾಗಿದೆಯಂತೆ. ಸೊ ವೆರಿ ಇಂಪಾರ್ಟೆಂಟ್. ರಾಮ್ಸಾರ್ ತಾಣಗಳು ಅಂದ್ರೆ ಏನು ಅಂತ ಪದೇ ಪದೇ ಹೇಳಕ್ ಹೋಗಲ್ಲ, ಸಾಕಷ್ಟು ಸಲ ಡಿಸ್ಕಸ್ ಮಾಡಿದ್ವಿ. ಆಮೇಲೆ ನೋಡಿ, ಇನ್ನೊಂದು ವಿಶೇಷ, ಜಪಾನ್ನ ಹಿಂದಿಕ್ಕಿ ನಾವು ವಿಶ್ವದ ನಾಲ್ಕನೇ ಅತಿ ದೊಡ್ಡ ಆರ್ಥಿಕ ರಾಷ್ಟ್ರವಾಗಿ ಬೆಳೆದಿದ್ದೀವಂತೆ. ವೆರಿ ಇಂಪಾರ್ಟೆಂಟ್. 4.19 ಲಕ್ಷ ಕೋಟಿ ಡಾಲರ್ ಟ್ರಾನ್ಸಾಕ್ಷನ್ ನಡೀತಾ ಇದೆ ನಮ್ಮಲ್ಲಿ, ಆಯ್ತಾ? ಸೊ ಜಪಾನ್ ಈಗ ನಾಲ್ಕನೇ ಪ್ಲೇಸ್ ಅಲ್ಲಿ ಇದ್ದಿದ್ನ ಅದನ್ನ ಬೀಟ್ ಮಾಡಿ ನಾವು ನಾಲ್ಕನೇ ಪ್ಲೇಸ್ಗೆ ಹೋಗ್ಬಿಟ್ಟಿದೀವಿ. Very important. ಇನ್ನು ವಿಶ್ವ ಪತ್ರಿಕಾ ಸ್ವಾತಂತ್ರ್ಯ ಸೂಚ್ಯಂಕ ಭಾರತ 151ನೇ ಸ್ಥಾನದಲ್ಲಿದೆ. ಡೈರೆಕ್ಟ್ ಆಗಿ ಕೇಳ್ತಾರೆ, ಸೊ ನೆನಪಲ್ಲಿ ಇಟ್ಕೊಳ್ಳಿ, ವೆರಿ ವೆರಿ ಇಂಪಾರ್ಟೆಂಟ್. ಇನ್ನು ದೇಶದ ಸಂಪೂರ್ಣ ಸಾಕ್ಷರ ರಾಜ್ಯವಾಗಿ ಮಿಜೋರಾಂ. ಸೊ ಮೆಜಾರಿಟಿ ಅಲ್ಲಿರೋ ಎಲ್ರಿಗೂ ಓದೋದಕ್ಕೆ ಬರೆಯೋದಕ್ಕೆ ಬರುತ್ತಂತೆ. ಸೊ ಸಂಪೂರ್ಣ ಸಾಕ್ಷರ ರಾಜ್ಯವಾಗಿ ಮಿಜೋರಾಂ, ವೆರಿ ವೆರಿ ಇಂಪಾರ್ಟೆಂಟ್, ಕೇಳೋ ಸಾಧ್ಯತೆ ಇದೆ. ಇನ್ನ ನಮ್ಮ ಫರ್ಟಿಲಿಟಿ ರೇಟ್, ಭಾರತದ ಫರ್ಟಿಲಿಟಿ ರೇಟ್ ಸ್ವಲ್ಪ ಕಡಿಮೆ ಆಗ್ತಾ ಇದೆ. 2.0, ಅಂದ್ರೆ 2.0 ಫರ್ಟಿಲಿಟಿ ರೇಟ್ ಇದಾಗ್ತಾ ಇದೆ ನಮ್ಮಲ್ಲಿ. ಕರ್ನಾಟಕದ ಫರ್ಟಿಲಿಟಿ ರೇಟ್ ನೋಡಿ, ಇನ್ನೂ ಕೂಡ ಬಹಳ ಕಡಿಮೆ ಆಗ್ತದೆ, 1.6 ಅಷ್ಟು ಇತ್ತೀಚಿನ ವರದಿ ಪ್ರಕಾರ. ವೆರಿ ಇಂಪಾರ್ಟೆಂಟ್, 1.6 ದರ ಅಂದ್ರೆ ಅವರೇಜ್ ಆಗಿ ದೇಶದ್ದು ಎರಡು ಮಕ್ಕಳು ಅಂದ್ರೆ ಇದು 1.6 ಆ ರೇಂಜ್ ಅಲ್ಲಿ ನಮ್ಮ ಕರ್ನಾಟಕದಿದೆ. ಸೊ ವೆರಿ ಇಂಪಾರ್ಟೆಂಟ್, ಕೇಳಬಹುದು. ಬೇರೆ ಇದಕ್ಕೆ ಸಾಕಷ್ಟು ಕಾರಣಗಳು, ಟೆಕ್ನಾಲಜಿ, ಮೊಬೈಲ್, ಅವು ಇವು, ಪ್ರೆಷರು, ಡಿಪ್ರೆಷನ್ ಸಾಕಷ್ಟಿದೆ, ಆಯ್ತಾ? ಸೊ ಇರ್ಲಿ, ಅದ್ರದ್ದು ಡೀಟೇಲ್ ರಿಪೋರ್ಟ್ ನ ನೋಡ್ಕೊಳ್ಳಿ. ನೆಕ್ಸ್ಟ್, ದೇಶದ ಮೊದಲ ಹೈಡ್ರೋಜನ್ ಚಾಲಿತ ಟ್ರಕ್ಕಿಗೆ ಛತ್ತೀಸ್ಗಢದಲ್ಲಿ ಇತ್ತೀಚೆಗೆ ಚಾಲನೆ ಮಾಡಿದ್ದಾರೆ. ವೆರಿ ಇಂಪಾರ್ಟೆಂಟ್, ಕೇಳಬಹುದು. ಇದೆಲ್ಲ ಆನ್ಲೈನ್ ತರ ನೋಡ್ಕೊಂಡು ಹೋಗಿ. ಇನ್ನು ವಿದೇಶಿ ಬಂಡವಾಳ ಹೂಡಿಕೆಯಲ್ಲಿ ಕರ್ನಾಟಕಕ್ಕೆ ಎರಡನೇ ಸ್ಥಾನ, ವೆರಿ ಇಂಪಾರ್ಟೆಂಟ್, ಸೆಕೆಂಡ್ ಪ್ಲೇಸ್ ಅಲ್ಲಿ ಇದೀವಿ ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಅಲ್ಲಿ. ಸೊ 56,000 ಕೋಟಿ ರು ನಮ್ಮ ಕರ್ನಾಟಕದಲ್ಲಿ ಇನ್ವೆಸ್ಟ್ಮೆಂಟ್ ಆಗ್ತಾ ಇದೆ. ಸೊ ಸೆಕೆಂಡ್ ಪ್ಲೇಸ್ ಅಲ್ಲಿ ಇದೀವಿ, ಮಹಾರಾಷ್ಟ್ರ ಫಸ್ಟ್ ಪ್ಲೇಸ್ ಅಲ್ಲಿ ಇದೆ, ಗೊತ್ತಿದೆ ನಿಮ್ಗೆ. ಇನ್ನ ರಾಮನಗರ ಜಿಲ್ಲೆ ಅಧಿಕೃತ ಹೆಸರು ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಮಾಡಿದ್ದಾರೆ, ಪ್ರತಿಯೊಬ್ಬರಿಗೂ ಗೊತ್ತಿದೆ, ನ್ಯೂಸ್ ಅಲ್ಲಿ ನೋಡಿರ್ತೀರಾ. ಇನ್ನ ವಿಶ್ವದ ಅತಿ ಎತ್ತರದ ಕಮಾನು ಸೇತುವೆ ಯಾವ್ದಪ್ಪಾ? ಚೀನಾಬ್ನ ಸೇತುವೆ. ಎಲ್ಲಿ ಬರುತ್ತೆ? ಜಮ್ಮು ಕಾಶ್ಮೀರದಲ್ಲಿ ಇತ್ತೀಚೆಗೆ ಉದ್ಘಾಟನೆ ಮಾಡಿದ್ದಾರೆ. ವಿಶ್ವದ ಅತಿ ಎತ್ತರದ ಕಮಾನು ಸೇತುವೆ ಯಾವ್ದಪ್ಪ ಅಂದ್ರೆ ಚೀನಾಬ್ ಸೇತುವೆ. ವೆರಿ ಇಂಪಾರ್ಟೆಂಟ್, ಕೇಳಬಹುದು. ಇನ್ನು ನಮ್ಮ ಎಲಾನ್ ಮಸ್ಕ್ ಅವರು ಸ್ಟಾರ್ ಲಿಂಕ್ ಇಂಟರ್ನೆಟ್ ಸ್ಟಾರ್ಟ್ ಮಾಡ್ತಿದ್ದಾರೆ. ಈಗ ಏನ್ ನಮ್ಮ ಅಂಬಾನಿ ಅವರು ಜಿಯೋ ಅದು ಇದು ಎಲ್ಲ ನೋಡಿದೀರಾ, ಈಗ ಎಲಾನ್ ಮಸ್ಕ್ ಕೂಡ ಬರ್ತಾ ಇದ್ದಾರೆ ಸ್ಟಾರ್ ಲಿಂಕ್ ಇಟ್ಕೊಂಡು. ಸೊ ಅದಕ್ಕೆ ನಮ್ಮ ಕೇಂದ್ರ ಸರ್ಕಾರ ಒಂದು ಅನುಮತಿಯನ್ನ ಕೊಟ್ಟಿದೆ. ನೆಕ್ಸ್ಟ್, ಇನ್ನು ದೇಶದಲ್ಲಿ ಕಡು ಬಡವರ ಸಂಖ್ಯೆ ಈಗ 11-12 ಲೆಕ್ಕ ಹಾಕಿದಾಗ 27.1% ಇತ್ತು, ಈಗ 5.3% ಅಂತೆ. ಅಂದ್ರೆ ಬಡತನ ಕಡಿಮೆ ಆಗಿದೆ ಅಂತೆ, 5.3% ಇಳಿದಿದೆಯಂತೆ. ಪ್ರಸ್ತುತ 7.5 ಕೋಟಿ ಜನ ಬಡವರಿದಾರಂತೆ. ಸೊ ಅಂದ್ರೆ 5.3%ಗೆ ನಂಬರ್ ಕೇಳ್ಬಿಡ್ತಾರೆ, ನೆನಪಲ್ಲಿ ಇಟ್ಕೊಳ್ಳಿ, ವೆರಿ ಇಂಪಾರ್ಟೆಂಟ್, 5.3%. ಇನ್ನ ವಿಶ್ವದ ಮೊದಲ ಫ್ಯೂಷನ್ ಫಿಷನ್ ಹೈಬ್ರಿಡ್ ರಿಯಾಕ್ಟರ್ ಯಾವುದು? ಚೀನಾದ ಕ್ಸಿನ್ಗುವೋ ಅಂತ ಅನ್ಬಿಟ್ಟು. ಸೊ ಇಷ್ಟ ದಿನ ನೀವು ಫ್ಯೂಷನ್ ರಿಯಾಕ್ಟರ್ ಕೇಳಿರ್ತೀರಾ, ಇಲ್ಲ ಫಿಷನ್ ರಿಯಾಕ್ಟರ್ ಕೇಳಿರ್ತೀರಾ. ಸೊ ಇವೆರಡು ಮಿಕ್ಸ್ ಇರೋಂಥದ್ದು, fusion and fission hybrid reactor ಬಂದ್ಬಿಟ್ಟು ಈ ತರ ಏನೇ ಟೆಕ್ನಾಲಜಿ ಎಲ್ಲ ಸ್ಟಾರ್ಟ್ ಮಾಡೋದು ಅವರೇ ಸ್ಟಾರ್ಟ್ ಮಾಡೋದು, ಚೀನಾದವರೇ. ಕ್ಸಿನ್ಗುವೋ ವೆರಿ ಇಂಪಾರ್ಟೆಂಟ್, ಕೇಳಬಹುದು. ಇನ್ನು ಫ್ರೆಂಚ್ ಓಪನ್ 2025, ಇದರ ಪುರುಷರ ಚಾಂಪಿಯನ್ ಅಲ್ಕರಾಜ್, ಸ್ಪೇನ್ ನ ಅಲ್ಕರಾಜ್ ಗೆದ್ದಿದ್ದಾರೆ. ಇನ್ನ ಮಹಿಳಾ ಚಾಂಪಿಯನ್ ಕೋಕೋಗಾಫ್ ಅಮೆರಿಕಾದವರು. ಸೊ ಇನ್ನ ಡಬಲ್ಸ್ ಎಲ್ಲ ಕೇಳಲ್ವಾ ಸರ್? ಅವೆಲ್ಲ ನೆನ್ಪಿಟ್ಕೊಳಕ್ಕಾಗಲ್ಲ. ನಮ್ಮ ಭಾರತದವ್ರು ಯಾರಾದ್ರೂ ಗೆದ್ದಿದ್ರೆ, ಡಬಲ್ಸ್ ಅಲ್ಲಿ ಇದ್ದಿದ್ರೆ, ನಮ್ಮವ್ರು ಯಾರಾದ್ರೂ ಇದ್ರೆ ನೀವು ಅವಾಗ ಓದ್ಬೇಕಾಗತ್ತೆ, ಅದನ್ನು ಕೂಡ ಯಾರು ಇಲ್ಲ. ಸೊ ಈಗ ಪುರುಷರು ಮತ್ತೆ ಮಹಿಳಾ ಅವರಿಬ್ಬರ ಹೆಸರು ಹೇಳಿದೀನಿ, ನೆನಪಲ್ಲಿ ಇಟ್ಕೊಳ್ಳಿ. ಇನ್ನು ಕರ್ನಾಟಕದ 43ನೇ DGIGP ಆಗಿ ನಮ್ಮ ಸಲೀಂ ಅವರು ಅಧಿಕಾರ ಸ್ವೀಕಾರ ಮಾಡಿದ್ದಾರೆ, ಗೊತ್ತಿದೆ ನಿಮ್ಗದು. ಸೊ ಇತ್ತೀಚೆಗೆ ನಮ್ಮ ಬೆಂಗಳೂರು ಪೊಲೀಸ್ ಕಮಿಷನರ್ ಆಗಿ ಸೀಮಂತ್ ಕುಮಾರ್ ಸಿಂಗ್ ಅವರು ನೇಮಕ ಆಗಿದ್ದಾರೆ. ಸೊ ವೆರಿ ಇಂಪಾರ್ಟೆಂಟ್, ಇದನ್ನು ಕೂಡ ಕೇಳೋ ಸಾಧ್ಯತೆ ಇದೆ. ಪೊಲೀಸ್ ಎಕ್ಸಾಮ್ಸ್ಗಳು ಸಾಮಾನ್ಯ ಕೇಳ್ಬಿಡ್ತಾರೆ, ಆಯ್ತಾ? ಸೊ ನೆಕ್ಸ್ಟ್, ಇನ್ನು RV Deshpande ನೇತೃತ್ವದ ನಿಯೋಗದಿಂದ ರಾಜ್ಯ ಸರ್ಕಾರಕ್ಕೆ ಇತ್ತೀಚಿನ ಆಡಳಿತ ಸುಧಾರಣಾ ಆಯೋಗದ ವರದಿನ ಸಲ್ಲಿಸಿದ್ದಾರೆ. ಸೊ ಏನೇನ್ ಸಲ್ಲಿಸಿದ್ದಾರೆ ಇದೆಲ್ಲ ಮೈನ್ಸ್ ಆಸ್ಪೆಕ್ಟ್ ಇಂದ ಥಿಯರಿ ಬರೀಬೇಕು ಅಂದ್ರೆ ಬೇಕಾಗತ್ತೆ, ಏನೇನ್ ಕೊಟ್ಟಿದ್ದಾರೆ ರಿಪೋರ್ಟ್ ಸಮರಿ ಬೇಕಾಗ್ತದೆ. ಸೊ ಇನ್ನು ಕರ್ನಾಟಕದ 7 ಜಿಲ್ಲೆಗಳಲ್ಲಿ ಜನನ ಪ್ರಮಾಣಕ್ಕಿಂತ ಮರಣ ಪ್ರಮಾಣವೇ ಜಾಸ್ತಿ ಆಗ್ತಾ ಇದೆಯಂತೆ. ಸೊ ನೆನಪಲ್ಲಿ ಇಟ್ಕೊಳ್ಳಿ.
ಸಾಕಷ್ಟು ಕಾರಣಗಳಿದೆ. ಅದೆಲ್ಲ ಅಂದ್ರೆ ನಾನು ಡೀಟೇಲ್ ಆಗಿ ಹೇಳಕ್ ಹೋಗ್ತಾ ಇಲ್ಲ. ಸೊ ಇನ್ನ ನೆಕ್ಸ್ಟ್ ಮಂತ್ ಇಂದ Current Affairs ಸ್ವಲ್ಪ ಡೀಟೇಲ್ ಆಗಿ ಮಾಡ್ಕೊಂಡು ಹೋಗ್ತೀನಿ. ಒಂದು ಟಾಪಿಕ್ ನ ಸ್ವಲ್ಪ ಡೀಟೇಲ್ ಆಗಿ ಡ್ರ್ಯಾಗ್ ಮಾಡ್ತೀನಿ. ಸೊ ಸಾಧ್ಯ ಆದಷ್ಟು ಡೈಲಿ Current Affairs ತರ ಎಲ್ಲ ಕವರ್ ಮಾಡಕ್ ಟ್ರೈ ಮಾಡ್ತೀನಿ. ಆಮೇಲೆ ಮ್ಯಾಗಝಿನ್ಸ್ ಯಾವ್ದಾದ್ರು ಸಮರಿ ಮಾಡಿದ್ರೆ ಆಗತ್ತೆ ಅಲ್ವಾ? ಇರ್ಲಿ. ಪದ್ಮಭೂಷಣ ಪ್ರಶಸ್ತಿ ಸ್ವೀಕರಿಸಿದ ಅನಂತ್ನಾಗ್. ಸೊ ನ್ಯೂಸ್ ಅಲ್ಲಿ ನೋಡಿರ್ತೀರಾ. ಇತ್ತೀಚೆಗೆ ಸ್ಫೋಟಗೊಂಡ ಇಟಲಿಯ ಸಿಸಿಲಿಯ Mount Etna, very very important. Current affairs ಅಲ್ಲಿ ಕೇಳ್ತಾ ಇರ್ತಾನೆ ಅಥವಾ ಜಿಯೋಗ್ರಫಿ ಆಸ್ಪೆಕ್ಟ್ ಲಿಂಕ್ ಮಾಡ್ಬಿಡ್ತಾನೆ, ಮೌಂಟ್ ಎಟ್ನಾ ಎಲ್ಲಿ ಬರುತ್ತೆ ಅಂತಾನೆ. ಸೊ ಇಟಲಿಯ ಸಿಸಿಲಿಯಾ ದ್ವೀಪದಲ್ಲಿ ಬರ್ತದೆ. Very important. ಇತ್ತೀಚೆಗೆ ತುಂಬಾ ಎರಪ್ಟ್ ಆಗಿದೆ, ಅಂದ್ರೆ ಬ್ಲಾಸ್ಟ್ ಆಗಿತ್ತಂತೆ, ಸ್ಫೋಟಗೊಂಡಿತ್ತಂತೆ. ಸೊ ಜ್ವಾಲಾಮುಖಿ ಪರ್ವತ ಇದು, ಆಯ್ತಾ? Very important. ಇನ್ನ ದಾವಣಗೆರೆ ಜಿಲ್ಲೆಯ ಜಗಳೂರು ತಾಲೂಕಿನ ರಂಗಯ್ಯನ ದುರ್ಗದಲ್ಲಿ ಕೊಂಡು ಕುರಿ ಅಭಯಾರಣ್ಯ ಸ್ಟಾರ್ಟ್ ಮಾಡಿದಾರಂತೆ. ಸೊ ವೆರಿ ಇಂಪಾರ್ಟೆಂಟ್, ಕೇಳೋ ಸಾಧ್ಯತೆ ಇದೆ. ರಂಗಯ್ಯನ ದುರ್ಗದಲ್ಲಿ ಕೊಂಡು ಕುರಿ ಅಭಯಾರಣ್ಯ. ಇನ್ನ ಗುಜರಾತ್ ಅಲ್ಲಿ 16ನೇ ಒಂದು ಸಿಂಹ ಗಣತಿ ಮಾಡಿದ್ದಾರೆ, ಗುಜರಾತ್ ಅಲ್ಲಿ ಸಂಬಂಧಪಟ್ಟಂಗಿದು. ಸೊ ಯಾಕೆ ಸರ್ ಆ ಸ್ಟೇಟ್ ನಮ್ಗೆ ಬೇಕಾಗತ್ತೆ? ಅಲ್ಲಿ ಏಷ್ಯಾಟಿಕ್ ಸಿಂಹಗಳ ಬಗ್ಗೆ ಎಲ್ಲ ಓದ್ತಾ ಇರ್ತೀವಿ. ಅಲ್ಲಿ ಏಷ್ಯಾಟಿಕ್ ಸಿಂಹಗಳು ಅಲ್ಲೇ ಜಾಸ್ತಿ ಕಂಡು ಬರೋದು. 891 ಏಷ್ಯಾಟಿಕ್ ಸಿಂಹಗಳಿದೆಯಂತೆ. ಸೊ ನಂಬರ್ಸ್ ಕೂಡ ಕೇಳ್ಬಿಡ್ತಾನೆ, ನೆನಪಲ್ಲಿ ಇಟ್ಕೊಳ್ಳಿ. ಇನ್ನ ಕರ್ನಾಟಕ ರಾಜ್ಯ ಅರಣ್ಯ ಇಲಾಖೆ ಮತ್ತು ವನ್ಯಜೀವಿ ಸಂರಕ್ಷಣಾ ರಾಯಭಾರಿಯಾಗಿ ನಮ್ಮ ಅನಿಲ್ ಕುಂಬ್ಳೆ ಅವರು ನೇಮಕ ಆಗಿದ್ದಾರೆ. ಸೊ ವೆರಿ ಇಂಪಾರ್ಟೆಂಟ್, ಕೇಳೋ ಸಾಧ್ಯತೆ ಇದೆ. ಇನ್ನ ಕರ್ನಾಟಕ ಹೈಕೋರ್ಟ್ ಮುಖ್ಯ ನ್ಯಾಯಮೂರ್ತಿಯಾಗಿ ವಿಭು ಬಖ್ರು ನೇಮಕ ಆಗಿದ್ದಾರೆ. ವೆರಿ ವೆರಿ ಇಂಪಾರ್ಟೆಂಟ್. ಕರ್ನಾಟಕದ ಮುಖ್ಯ ನ್ಯಾಯಮೂರ್ತಿ ವಿಭು ಬಖ್ರು ನೇಮಕ ಆಗಿದ್ದಾರೆ. ಸೊ ಕೇಳೋ ಸಾಧ್ಯತೆ ಇದೆ. ಇನ್ನ ರಾಷ್ಟ್ರೀಯ ಕಾನೂನು ಸೇವಾ ಪ್ರಾಧಿಕಾರದ ಕಾರ್ಯನಿರ್ವಾಹಕ ಅಧ್ಯಕ್ಷರಾಗಿ ನಮ್ಮ ಸೂರ್ಯಕಾಂತ್ ಅವರು ನೇಮಕ ಆಗಿದ್ದಾರೆ. ವೆರಿ ಇಂಪಾರ್ಟೆಂಟ್, ಇದು ಕೂಡ ಕೇಳೋ ಸಾಧ್ಯತೆ ಇದೆ. ಸೊ ಕರ್ನಾಟಕ ವಿಜ್ಞಾನ ಮತ್ತು ತಂತ್ರಜ್ಞಾನ ಅಕಾಡೆಮಿ ಅಧ್ಯಕ್ಷರಾಗಿ ರಾಜಾ ಸಾಬ್ ಅವರು ನೇಮಕ ಆಗಿದ್ದಾರೆ. ಸೊ ಕೇಳಬಹುದು, ಸರ್ ಏನ್ ಸರ್ ಪ್ರತಿಯೊಂದು ಕೇಳ್ಬೋದು ಕೇಳ್ಬೋದು? ನನಗೆ ಇಂಪಾರ್ಟೆಂಟ್ ಅನ್ಸೋದು, ನಮ್ಮ ಎಕ್ಸ್ಪೀರಿಯನ್ಸ್ ನಾವಿಲ್ಲಿ ಹಾಕಿರ್ತೀವಿ. ಇನ್ನೂ ಸಾಕಷ್ಟಿದೆ, ಆಯ್ತಾ? ಸೊ ಕೆಲವರು ಕಮೆಂಟ್ ಮಾಡಿದ್ರು, ಸರ್ ಎಲ್ಲಾನು ಇಂಪಾರ್ಟೆಂಟ್ ಅಂತೀರಿ, ಅಷ್ಟು ದೊಡ್ಡ ಮ್ಯಾಗಝಿನ್ಸ್ಗಳು ಇವನ್ನೆಲ್ಲ ನೋಡ್ಬಿಟ್ಟು ಸಮರಿ ಮಾಡ ಹಾಕೋದಿದೆಯಲ್ಲ, ನಿಮಗೆ ಒಂದು 10 ನಿಮಿಷದಲ್ಲಿ ಫೀಡ್ ಮಾಡೋದಿದೆಯಲ್ಲ, so that is the biggest challenge. ಅದನ್ನ ನಾವು ಮಾಡಿದೀವಿ. ಸೊ ಎಲ್ಲಾನು ಇಂಪಾರ್ಟೆಂಟ್, ಅಲ್ಲಿ ಏನ್ ಹಾಕಿದೀವಿ ಎಲ್ಲಾನು ಇಂಪಾರ್ಟೆಂಟ್. ಅದು ಅಡಿಷನಲ್ ಆಗಿ ನೀವು ಏನ್ ಬೇಕಾದ್ರೂ ಓದ್ಕೊಳ್ಳಿ. ಎಕ್ಸ್ಟ್ರಾ ಓದಿದ್ರೆ ನಿಮಗೆ ಲಾಭ ಅಲ್ವಾ? ಸೊ ಓದ್ಕೊಳ್ಳಿ, ಆಯ್ತಾ? ನೆಕ್ಸ್ಟ್, ಇನ್ನ UPSC ಅಧ್ಯಕ್ಷರಾಗಿ ನಮ್ಮ ಅಜಯ್ ಕುಮಾರ್ ಅವರು ನೇಮಕ ಆಗಿದ್ದಾರೆ. ಇದು ಕೂಡ ವೆರಿ ಇಂಪಾರ್ಟೆಂಟ್, ಕೇಳ್ತಾನೆ. ಇನ್ನ 52ನೇ ನ್ಯಾಯಮೂರ್ತಿಯಾಗಿ ಗವಾಯಿ ಅವರು ನೇಮಕ ಆಗಿದ್ರು. ಅವರು ಇತ್ತೀಚೆಗೆ ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ. ವೆರಿ ಇಂಪಾರ್ಟೆಂಟ್, ಸುಪ್ರೀಂ ಕೋರ್ಟ್ ನ ಮುಖ್ಯ ನ್ಯಾಯಮೂರ್ತಿ ಗವಾಯಿ. ಇನ್ನ ಮಿಸ್ ವರ್ಲ್ಡ್ 2025 ವಿನ್ನರ್ ಯಾರಾದ್ರೂ? ಥೈಲ್ಯಾಂಡ್ ನ ಸುಚಾಟಾ ಚುವಾಂಗ್ ಶ್ರೀ ಅಂತ ಇವ್ರು ವಿನ್ ಆಗಿದ್ದಾರೆ. ಏನ್ ವಿಶೇಷ ಈ ಸರಿ? ನಮ್ಮ ಹೈದರಾಬಾದ್ ಅಲ್ಲಿ ನಡೆದಿದೆ ಮಿಸ್ ವರ್ಲ್ಡ್. ಸೊ ಅಲ್ಲಿ ಥೈಲ್ಯಾಂಡ್ ನ ಸುಚಾಟಾ ಚುವಾಂಗ್ ಶ್ರೀ ವಿನ್ ಆಗಿದ್ದಾರೆ. Very important. ಇನ್ನ ರಾಷ್ಟ್ರೀಯ ಫ್ಲಾರೆನ್ಸ್ ನೈಟಿಂಗೇಲ್ ಪ್ರಶಸ್ತಿ, ಇದನ್ನ ಭಾನು ಅವರಿಗೆ ಕೊಟ್ಟಿದ್ದಾರೆ. ಅವರು ಬೆಂಗಳೂರಿನ ನಿಮ್ಹಾನ್ಸ್ ಅಲ್ಲಿ ಸೊ ನರ್ಸಿಂಗ್ ಸೂಪರಿಂಟೆಂಡೆಂಟ್ ಆಗಿ ಕೆಲಸ ಮಾಡ್ತಿದಾರಂತೆ ನಮ್ಮವರು. ಸೊ ಅವ್ರಿಗೆ ರಾಷ್ಟ್ರೀಯ ಫ್ಲಾರೆನ್ಸ್ ನೈಟಿಂಗೇಲ್ ಪ್ರಶಸ್ತಿ ಕೊಟ್ಟಿದ್ದಾರೆ. Very important. ಇನ್ನು ಮೌಂಟ್ ಎವರೆಸ್ಟ್ ಏರಿದ ಭಾರತದ ಮೊದಲ ಅಂಧ ಮಹಿಳೆ, ಹಿಮಾಚಲ್ ಪ್ರದೇಶದವರು. ಸೊ ಬ್ಲೈಂಡ್ ಅವರು, ಚೋನ್ ಜಿನ್ ಅಂಗ್ಮೋ. ಹೆಸರು ನೋಡಿ ವಿಚಿತ್ರವಾಗಿದೆ, ಸ್ವಲ್ಪ ಚೈನೀಸ್ ತರ ಹೆಸರಿದೆ. ಅವೆಲ್ಲ ಬಾರ್ಡರ್ ಅಲ್ವಾ? ಹಿಮಾಚಲ ಪ್ರದೇಶದ ಅಂಧ ಮಹಿಳೆ ಚೋನ್ ಜಿನ್ ಅಂಗ್ಮೋ ಇವರು ಮೌಂಟ್ ಎವರೆಸ್ಟ್ ಏರಿದ ಮೊದಲ ಅಂಧ ಮಹಿಳೆ. ಸೊ ಕೇಳಬಹುದು. ಇನ್ನ ರಾಜ್ಯ ಮಾನವ ಹಕ್ಕುಗಳ ಆಯೋಗದ ಮೊದಲ ಅಧ್ಯಕ್ಷರಾಗಿದ್ದಂತಹ ಎಸ್.ಆರ್. ನಾಯಕ್ ಅವರು ನಿಧನರಾಗಿದ್ದಾರೆ. ಸೊ ನೋಡ್ಕೊಳ್ಳಿ ಜಸ್ಟ್. ಕನ್ನಡದ ಖ್ಯಾತ ಸಾಹಿತಿ ಎಚ್.ಎಸ್. ವೆಂಕಟೇಶ್ ಮೂರ್ತಿ ಅವರು, ನೀವೆಲ್ಲ ನೋಡಿರ್ತೀರ, ನಿಧನರಾದ್ರು. ಅವರ ಪ್ರಸಿದ್ಧ ಕೃತಿಗಳು ಚಿನಾರಿ ಮುತ್ತ ಫಿಲಮ್ ಎಲ್ಲ ನೋಡಿದಿರಲ್ಲ, ಕೊಟ್ರೇಶಿ ಕನಸು ವಿಜಯ ರಾಘವೇಂದ್ರ ಅವ್ರದ್ದು. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಕೇಳಬಹುದು ನಿಮ್ಮ ಎಕ್ಸಾಮ್ ಅಲ್ಲಿ. ಇನ್ನ ಮಹಿಳಾ ವಿಶ್ವಕಪ್ ಕ್ರಿಕೆಟ್ ನಮ್ಮ ಬೆಂಗಳೂರಲ್ಲಿ ಫಸ್ಟ್ ಪಂದ್ಯ ಆಡ್ತಿದಾರಂತೆ. ಸೊ ಇದನ್ನು ಕೂಡ ಕೇಳೋ ಸಾಧ್ಯತೆ ಇದೆ, ವೆರಿ ಇಂಪಾರ್ಟೆಂಟ್. ಸೊ ಇಷ್ಟು ಕೂಡ ಮೇನಲ್ಲಿ ನಡೆದಂತಹ Current Affairs. ಇನ್ನು ನೆಕ್ಸ್ಟ್ ಮಂತ್ ಇಂದ ಸ್ವಲ್ಪ ಬೇರೆ ತರ Current Affairs ನೀವು ಫಾಲೋ ಮಾಡಬಹುದು. ಡೈಲಿ Current Affairs ಅಥವಾ ವೀಕ್ಲಿನೋ ಆತರ ಪ್ಲಾನ್ ಮಾಡ್ತೀನಿ. ಸೊ ಅದರ ಅಪ್ಡೇಟ್ಸ್ ಕೂಡ ನಿಮಗೆ ಸಿಗುತ್ತೆ ನಮ್ಮ ಫೇಸ್ಬುಕ್ ಮತ್ತೆ ಯೂಟ್ಯೂಬ್ ಚಾನೆಲ್ ಅಲ್ಲಿ. ಸೊ ಜೊತೆಗೆ ನೋಡಿ, ಇಲ್ಲಿ Spardha Chiguru Book House start ಮಾಡಿದ್ವಿ. ಸೊ ಎಲ್ಲ ಬುಕ್ಸ್ ಸಿಗುತ್ತೆ ನಿಮ್ ಮನೆಗೆ, ನಿಮ್ ಹಳ್ಳಿಗೆ. ನಮ್ದೇನು ಒಳ್ಳೆ ಸರ್ವಿಸ್ ಕೊಡುವಂಥದ್ದು. ಅದೇನ್ ಪೇ ಮಾಡ್ತೀರಿ, ಯಾಕಂದ್ರೆ ಎಲ್ಲಾ ಕಡೆ ಒಂದೊಂದ್ಸರಿ MRP ತಗೋತಾರೆ, ಅದು ಇದು ಅಂತ ಸಾಕಷ್ಟು ಜನ ಹೇಳ್ತಾ ಇರ್ತಾರೆ. ನಮ್ಮ ಇಂಟೆನ್ಷನ್ ಏನು, ನಮ್ಮ ಪ್ರಾಫಿಟ್ ಅದೆಲ್ಲದಕ್ಕಿಂತ ಮುಖ್ಯವಾಗಿ ನಿಮಗೆ ಕಡಿಮೆ ರೇಟಲ್ಲಿ ಸರ್ವಿಸ್ ಕೊಡ್ಬೇಕು ಅಂತ. ಸರ್ ಬೇರೆ ಕಡೆ ನೋಡಿ ಸರ್, ಇಲ್ಲಿ ಎಲ್ಲೋ ಇದೆ ಆನ್ಲೈನ್ ಅಲ್ಲಿ ಇಷ್ಟು ಕಮ್ಮಿ ಕೊಡ್ತಿದ್ದಾರೆ, ಸೊ ನಿಮ್ಮಲ್ಲಿ ಯಾಕೆ, ನಮ್ಮಲ್ಲಿ ಏನಾದ್ರು ಇನ್ನೊಂದು 10-20 ರೂಪಾಯಿ ಜಾಸ್ತಿ ಇದ್ರೆ ಅದನ್ನೇನಾದ್ರೂ ಖಂಡಿತ ಫೋಟೋ ಗಿಟೋ ತೆಗೆದು ಕಳಿಸಿ. ಖಂಡಿತ ಅದೇನಿದೆ ನಿಮಗೇನು ಕಡಿಮೆ ರೇಟಲ್ಲಿ ಒಳ್ಳೆ ಎಫೆಕ್ಟಿವ್ ಆಗಿ ನಿಮಗೆ ಸಿಗಬೇಕು. ನಮಗೆ ಲಾಸು ಏನಾಗುತ್ತೋ ಸೆಕೆಂಡ್ರಿ ಆಯ್ತಾ, ನಿಮ್ ಮನೆ ಬಾಗಿಲಿಗೆ ತಲುಪುವಂಥದ್ದು. ಸೊ ಯಾವುದೇ ಇಲ್ಲಿ ಡೆಲಿವರಿ ಚಾರ್ಜಸ್ ಏನಿಲ್ಲ. ಇಲ್ಲಿ ಕೆಲವು ಬುಕ್ಸ್ ಅಷ್ಟೇ ಹಾಕಿದೀವಿ. ಸೊ ಇಷ್ಟೇ ಬುಕ್ಸ್ ಅಂತ ಅನ್ಕೋಬೇಡಿ, ಇನ್ನು ಜಾಸ್ತಿ ಇದೆ, ಎಲ್ಲಾನು ಹಾಕಕ್ಕಾಗಲ್ಲ ಅನ್ಬಿಟ್ಟು ಕೆಲವು ಸ್ಯಾಂಪಲ್ಸ್ ಮಾತ್ರ ಹಾಕಿದೀವಿ. ಸೊ ಆಸಕ್ತರು ನೋಡಿ, ಈಗ ಆಲ್ರೆಡಿ ಕ್ಲಾಸ್ ನಡೀತಿರ್ಬೇಕಾದ್ರೆ ತುಂಬಾ ಜನ ಮೆಸೇಜ್ ಮಾಡ್ತಾ ಇದ್ದಾರೆ. ಸೊ Spardha Chiguru Book House ನಿಮಗಾಗಿ ಮಾಡಿರುವಂತದ್ದು, ತುಂಬಾ ಕಡಿಮೆ ರೇಟಲ್ಲಿ ನಿಮ್ಗೆ ತಲುಪಿಸಂತ ಒಂದು ಪ್ರಯತ್ನ. ಸೊ ಇಷ್ಟು ಕೂಡ ಇರ್ಲಿ. ನಮ್ಮ ಆಪ್ ನ ಮಿಸ್ ಮಾಡದೆ ಇನ್ಸ್ಟಾಲ್ ಮಾಡ್ಕೊಳ್ಳಿ, Spardha Chiguru app ನ ಪ್ಲೇ ಸ್ಟೋರ್ ಇಂದ. ಸ್ಕ್ರೀನ್ ಮೇಲೆ ಕಾಣೋ ನಂಬರ್ ವಾಟ್ಸ್ಆಪ್ ಅಲ್ಲಿ ನೀವು ಹಾಯ್ ಅಂತ ಕಳಿಸಿದ್ರೆ ಎಲ್ಲ ಡೀಟೇಲ್ಸ್, ನಮ್ಮ ಬುಕ್ ರೇಟು, ನಮ್ಮ ಶಾಪ್ ಅಲ್ಲಿ ಏನೇನ್ ಬುಕ್ ಸಿಗುತ್ತೆ ಎಲ್ಲಾನು ಗೊತ್ತಾಗತ್ತೆ ನಿಮ್ಗೆ. ಸೊ ಇನ್ನು ಹೊಸ ಹೊಸ ಅಪ್ಡೇಟ್ಸ್, ಈಗೆಲ್ಲ ನಮ್ಮ Spardha Chiguru team ಎಲ್ಲ ಎಕ್ಸ್ಪ್ಯಾನ್ಷನ್ ಆಗಿದೆ. ಸೊ ಇನ್ನು ಹೊಸ ಹೊಸ ಪ್ಲಾನ್ಸ್ಗಳು ಮಾಡ್ತಾ ಇದೀವಿ. ಸೊ ಕೆಲವು ಅಪ್ರೂವಲ್ಸ್ ಇದಕ್ಕೆಲ್ಲ ವೆಯ್ಟ್ ಮಾಡ್ತಾ ಇದೀವಿ, ನೋಡೋಣ, ಅದರ ಅಪ್ಡೇಟ್ಸ್ ಕೂಡ ನಿಮಗೆ ಸದ್ಯದಲ್ಲಿ ಕೊಡ್ತೀನಿ. So thank you very much. ಚೆನ್ನಾಗಿ ಓದಿ. ಈಗ ಯಾವುದೇ ನೋಟಿಫಿಕೇಶನ್ ಇಲ್ಲ ಅಂತ ತಲೆ ಕೆಡಿಸ್ಕೋಬೇಡಿ. ನೀವು ಪ್ರಿಪರೇಷನ್ ಮಾಡಿದ್ರೆ ಆ ಟೈಮಲ್ಲಿ ನುಗ್ಗಿ ಹೊಡಿಬೋದು ಯಾವುದೇ ಎಕ್ಸಾಮ್. ನಾನು ಸುಮ್ಮನೆ ಲಾಸ್ಟ್ ಮಿನಿಟ್ ಅಲ್ಲಿ ಪ್ರಿಪರೇಷನ್ ಮಾಡೋದು ಹಂಗೆ ಹಿಂಗೆ ಅಂತ ಕಾಯಕ್ ಹೋಗ್ಬೇಡಿ. ಸೊ ಸೀರಿಯಸ್ ಆಗಿ ವರ್ಕ್ ಮಾಡಿ. ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಮನೇಲಿ ಕಾಯ್ತಾ ಇರ್ತಾರಪ್ಪ. ಸೊ ನಿಮಗೋಸ್ಕರ ನಿಮ್ಮ ಮೇಲೆ ಏನೋ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ. ದಯಮಾಡಿ ಸೀರಿಯಸ್ ಆಗಿ ಅವ್ರ ಮುಖ ನಿಮಗೋಸ್ಕರ ಓದ್ಲಿಲ್ಲ ಅಂದ್ರೂ ನಾನು ಯಾವಾಗ್ಲೂ ಹೇಳೋದು ಅವ್ರಿಗೋಸ್ಕರನಾದ್ರೂ ಓದಿ. ನಿಮ್ಗೆ ಏನಾದ್ರೂ ಬುಕ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ಪ್ರೊಸೀಜರ್ ಇದೆ, ಫಾಲೋ ಮಾಡಿ. Thank you very much. ಸಿಗೋಣ, ಬಾಯ್, ಟೇಕ್ ಕೇರ್.